ಆತ್ಮೀಯರೇ, ಇವತ್ತೊಂದು ವಿಶೇಷ ವ್ಯಕ್ತಿಯನ್ನು ವಿಶೇಷ ಸ್ಥಳದಲ್ಲಿ ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ನಾನು ಇವತ್ತು ಉಡುಪಿಯ ಸಮೀಪದ ಬಂಟಕಲ್ಲಿಗೆ ಬಂದಿದ್ದೇನೆ. ಇಲ್ಲಿ ಮಿಸ್ಟರ್ ಆಲ್ಫ್ರೆಡ್ ಮೋನಿಸ್ ಅವರು ನಮ್ಮೊಟ್ಟಿಗಿದ್ದಾರೆ. ಆಲ್ಫ್ರೆಡ್ ಮೋನಿಸ್ ಅವರು ಒಂದು ದೊಡ್ಡ ಕೆಲಸ ಮಾಡ್ತಾ ಇದ್ದಾರೆ ಪರಿಸರದ ಬಗ್ಗೆ. ಸರಿಸುಮಾರು ಮೂವತ್ತೈದು ಸೆಂಟ್ಸ್ ಅಂತ ಹೇಳಿದ್ರೆ ಹದಿನೈದು ಸಾವಿರ ಸ್ಕ್ವೇರ್ ಫೀಟ್ ಜಾಗದಲ್ಲಿ ಮಿಯಾವಾಕಿ ವನವನ್ನು ಅವರು ನಿರ್ಮಿಸ್ತಾ ಇದ್ದಾರೆ. ಸೊ ಈ ಮಿಯಾವಾಕಿ ವನ ಉಡುಪಿಯ ದೊಡ್ಡ ಮಿಯಾವಾಕಿ ವನ ಆಗ್ಲಿಕ್ಕಿದೆ. ಸೊ ಆಲ್ಫ್ರೆಡ್ ಮೋನಿಸ್ರೇ, ಸ್ವಾಗತ ನಿಮಗೆ. ಬಹಳ ಸುಂದರವಾಗಿ ಈ ಮಿಯಾವಾಕಿ ವನ ಬಗ್ಗೆ ತಾವು ತಯಾರಿ ನಡೆಸಿದ್ದೀರಿ. ಸ್ವಲ್ಪ ಹೇಳ್ಬೋದಾ ಇದರ ಉದ್ದೇಶ ಮತ್ತು ಇದು ಹೇಗೆ ಮಾಡ್ತಿದ್ದೀರಿ, ಯಾಕೆ ಮಾಡ್ತಿದ್ದೀರಿ ಅಂತ ಹೇಳಿ?
ಇದರ ಉದ್ದೇಶ ಏನಂದರೆ, ಈಗ ಪರಿಸರ ಎಲ್ಲ ನಾಶ ಆಗ್ತಾ ಇದೆ. ಈ ಪರಿಸರವನ್ನು ಉಳಿಸಬೇಕು ನಮ್ಮ ಮುಂದಿನ ಪೀಳಿಗೆಗೆ ಅಂತ ಅದೇ ಒಂದು ಉದ್ದೇಶ.
ಎಸ್, ಧನ್ಯವಾದಗಳು. ಆಲ್ಫ್ರೆಡ್ ಮೋನಿಸ್ ಅವರು ಯಾವ ಯಾವ ಬಗೆಯ ಈ ಗಿಡ ಸಸಿಗಳನ್ನು ನೆಡುವಂತಹ ಆಲೋಚನೆ ಮಾಡಿದಿರಿ, ಪ್ಲಾನ್ ಮಾಡಿದಿರಿ?
ಸಾಧಾರಣ ಸರಿಸುಮಾರು ಎಪ್ಪತ್ತು ಎಂಬತ್ತು ವೆರೈಟಿ ಆಯುರ್ವೇದ, ಈ ಥರ ಎಲ್ಲ ಕಾಡು ವೃಕ್ಷಗಳು, ಫ್ರೂಟು ಲೈಕ್ ಫುಡ್ ಫಾರೆಸ್ಟ್ನ ಹಾಗೆ ಹಾಗೆ ಮಾಡುವ ಒಂದು ಆಲೋಚನೆ ಇದೆ.
ಹಾ, ಹೌದು, ಹಾ ಹಾ ಓಕೆ, ಎಸ್,
ತಯಾರಿ ಮಾಡ್ತಾ ಇದ್ದೇನೆ. ಜೂನ್ನಲ್ಲಿ ಇದರ ಕೆಲಸ ಪ್ರಾರಂಭ ಆಗ್ತದೆ.
ಹೌದು
ಆದರೆ ಪೂರ್ವ ತಯಾರಿ ಎಲ್ಲ ಆಗಿದೆ ಹೆಚ್ಚು ಕಮ್ಮಿ.
ಹೌದು. ಸೊ ಇದರ ಬಗ್ಗೆ ಹೇಗೆ ತಮಗೆ ಪರಿಚಯ ಆಯಿತು? ಇದರ ಬಗ್ಗೆ ಮಿಯಾವಾಕಿ ವನ ಕಾನ್ಸೆಪ್ಟ್ ಹೇಗೆ ತಾವು ಇನಿಷಿಯೇಟಿವ್ ಮಾಡಲಿಕ್ಕೆ ಕಾರಣ ಏನು?
ಕಾನ್ಸೆಪ್ಟ್ ಅಂದರೆ ನಾನು ಚಿಕ್ಕಂದಿನಿಂದ ಇದರ ಗ್ರೀನರಿ ನನಗೆ ಭಾರಿ ಇಷ್ಟ. ಮತ್ತು ಒಂದು ಮೂರ್ನಾಲ್ಕು ವರ್ಷ ಮೊದಲು ಯೂಟ್ಯೂಬ್ನಲ್ಲಿ ನೋಡಿದೆ.
ಹಾ
ಅದು ನೋಡಿದ ನಂತರ ಸ್ವಲ್ಪ ಸ್ವಲ್ಪ ತಯಾರು ಮಾಡ್ತಾ ಇದ್ದೇನೆ.
ವೀಕ್ಷಕರೇ, ಹಾಗಾದ್ರೆ ಇದರ ಬಗ್ಗೆ ನಾವು ಮಾತಾಡ್ತಾ ಹೋಗೋಣ, ನೋಡೋಣ ಇದನ್ನು. ನೆಲವನ್ನು ಈಗಾಗಲೇ ಸಮತಟ್ಟು ಮಾಡಿ, ನೀರು ಹೋಗ್ಲಿಕ್ಕೆಲ್ಲ ವ್ಯವಸ್ಥೆ ಮಾಡಿ,
ನೀರು ಇಂಗಿಸುವಂಥದ್ದು ಆಲೋಚನೆ.
ನೀರು ಇಂಗಿಸಲಿಕ್ಕೆ ಸಹ ವ್ಯವಸ್ಥೆ ಮಾಡಿ ಆಗಿದೆ. ಗೊಬ್ಬರ ಎಲ್ಲ ಹಾಕಿ. ಇವತ್ತು ಬಹಳ ದೊಡ್ಡ ಸವಾಲ್ ಅಂತ ಹೇಳಿದ್ರೆ ಪ್ರಕೃತಿ ನಾಶ ಆಗ್ತಾ ಇದೆ, ಹೀಟ್ ಜಾಸ್ತಿ ಆಗ್ತಾ ಇದೆ.
ಹೌದು,
ಉಡುಪಿ ಮಂಗಳೂರು ಭಾಗದಲ್ಲಿ, ಕರಾವಳಿ ಭಾಗದಲ್ಲಂತೂ ತಾವು ನೋಡ್ಬೋದು, ಪ್ರತಿ ವರ್ಷ ಹೀಟ್ ಸೆಕೆ ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿ ಜನರು ಹೇಳ್ತಾರೆ. ಮತ್ತು ಹಿಂದೆ ವರ್ಷವಿಡೀ ನೀರು ಸಿಗ್ತಾ ಇದ್ದಂತ ನಮ್ಮ ಈ ಭಾಗದಲ್ಲಿ ಈಗ ಜನವರಿ ಫೆಬ್ರವರಿಯಲ್ಲೇ ನೀರು ಸಿಗುವಂಥದ್ದು ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ. ಜನವರಿ ಫೆಬ್ರವರಿಯಲ್ಲಿ ನೀರು ಬತ್ತಿ ಹೋಗ್ತದೆ. ಸೊ ಈ ರೀತಿಯ ಹತ್ತು ಹಲವಾರು ಕಾರಣವನ್ನು ನಾನು ನೋಡಿ ಕಳೆದ ನಾಲ್ಕು ವರ್ಷ ಹಿಂದೆ ಗಣಪತಿ ವನ ಅಂತ ಹೇಳಿ ಒಂದು ಮಿಯಾವಾಕಿ ಫಾರೆಸ್ಟ್ ಮಾಡಿದ್ದೆ. ತಾವು ಸಹ ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನು ನೋಡಿ ಬಂದು ಇದರ ಬಗ್ಗೆ ಎಲ್ಲ ಸಹ ಡಿಸ್ಕಷನ್ ಮಾಡಿದ್ದೀರಿ. ಈ ರೀತಿ ಪ್ರತಿಯೊಬ್ಬರು ಸಹ ಒಂದೊಂದು ವನ, ಸಣ್ಣ ಸಣ್ಣ ಅವರವರ ಮನೆ ಜಾಗದಲ್ಲಿ ಸಣ್ಣ ಸಣ್ಣ ವನವನ್ನು ಮಾಡಿದರೆ ಬಹಳ ದೊಡ್ಡ ಪರಿವರ್ತನೆ ಆಗ್ಬೋದು. ಗಣಪತಿ ವನದಂತಹ ನೂರಾರು ವನಗಳು ಬರಬೇಕು ಅಂತ ಹೇಳಿ ನಾನು ಆಶಿಸ್ತೇನೆ. ತಮ್ಮ ಅಭಿಪ್ರಾಯ ಏನು?
ನನ್ನದೇ ಅದೇ ಅಭಿಪ್ರಾಯ. ಸಣ್ಣ ಜಾಗ ಇದ್ರೂ ಸರಿ, ಎರಡು ಸೆಂಟ್ಸ್ ಇರಲಿ, ಮೂರು ಸೆಂಟ್ಸ್ ಇರಲಿ, ಒಂದೊಂದು ಗಿಡ ನಡಿ, ಅದನ್ನು ಬೆಳೆಸಿ, ಅದನ್ನು ಉಳಿಸಿ, ಕಾಡು ಉಳಿಸಿ.
ಎಸ್ ಎಸ್
ಅಂದರೆ ಈಗ ಎಲ್ಲ ಕ್ಲೈಮೇಟ್ ಚೇಂಜ್ ಆಗಿ ಮಳೆ ಅದೆಲ್ಲ ಪ್ಯಾಟರ್ನ್ ಚೇಂಜ್ ಆಗ್ತಾ ಇದೆ. ಅದು ಪೂರ್ವ ಇದು ಸೂಚನೆ. ಅದು ಈಗಲೇ ನಾವು ಎಚ್ಚೆತ್ತುಕೊಂಡು ಇಂಥ ಸಣ್ಣ ಸಣ್ಣ ಕೆಲಸ, ತಮ್ಮ ತಮ್ಮ ಮನೆಯಲ್ಲಿ ಒಂದೆರಡು ಗಿಡ, ನಾಲ್ಕು ಗಿಡ, ಐದು ಗಿಡ ನಡಿರಿ, ಅದನ್ನು ಉಳಿಸಿ. ನಮ್ಮ ಮಕ್ಕಳಿಗೆ, ನಮ್ಮ ಬರುವ ಮುಂಬರುವ ಮಕ್ಕಳಿಗೆ ನಾವು ಇದನ್ನು ಮಾಡಬೇಕು. ಅದು ಪ್ರತಿಯೊಬ್ಬರೂ ಕೈ ಜೋಡಿಸಿದರೆ ಎಲ್ಲ ಸರಿಯಾಗ್ತದೆ.
ಖಂಡಿತವಾಗಿ. ಎಸ್ ಆತ್ಮೀಯರೇ, ಸರಿಸುಮಾರು ಹದಿನೈದು ಸಾವಿರ ಸ್ಕ್ವೇರ್ ಫೀಟ್ ಜಾಗದಲ್ಲಿ ಸಸಿ ನೆಡಲಿಕ್ಕೆ ಒಂದು ಮೂರುವರೆ ಸಾವಿರ ಸಸಿ ಬೇಕಾಗಿದ್ದು, ಆಲ್ಫ್ರೆಡ್ರು ಈಗಲೇ ಕೆಲಸ ಪ್ರಾರಂಭ ಮಾಡಿದ್ದಾರೆ. ಸೊ ಸಸಿಯನ್ನು ಅವರು ಓನ್ ಮಾಡ್ತಾ ಇದ್ದಾರೆ. ಈ ರೀತಿ ಪ್ಯಾಕೆಟಲ್ಲಿ ಸೀಡ್ಸ್ಗಳನ್ನು ಹಾಕಿ ಆ ಸೀಡ್ಸ್ಗಳಲ್ಲಿ ಬಂದಂತಹ ಮೊಳಕೆ ಬಂದಂತಹ ಕೆಲವು ಕಡೆ ಮೊಳಕೆ ಬಂದಿವೆ, ಇನ್ನು ಕೆಲವು ಮೊಳಕೆ ಬರಲಿಕ್ಕಿವೆ. ಬಂದಂತಹ ಸಸಿಯನ್ನು ಗಾರ್ಡನ್ನಲ್ಲಿ ನೆಡುವಂತಹ ಉದ್ದೇಶ ಅವರದ್ದು. ಸೊ ಹೀಗಾಗಿ ಸೊ ಮೂರುವರೆ ಸಾವಿರ ಬೇರೆ ಬೇರೆ ರೀತಿಯ ಸ್ಥಳೀಯವಾಗಿ ಬೆಳೆಯುವಂತಹ ಬೇರೆ ಬೇರೆ ರೀತಿಯ ಸಸಿಗಳನ್ನು ಅವರು ಬೆಳೆಸ್ತಾ ಇದ್ದಾರೆ. ಅದರಲ್ಲಿ ಔಷಧೀಯ ಸಸ್ಯಗಳನ್ನು ಸಹ ಕೆಲವನ್ನು ಹಾಕ್ಬೇಕಂತ ಹೇಳಿ ಅವರು ಉದ್ದೇಶ ಇಟ್ಕೊಂಡಿದ್ದಾರೆ. ಇದೊಂದು ಹೊಸ ಕಾನ್ಸೆಪ್ಟ್, ಔಷಧೀಯ ಸಸ್ಯಗಳನ್ನು ಸಹ ಇದರಲ್ಲಿ ಹಾಕುವಂಥದ್ದು. ಅಭಿನಂದನೆಗಳು ತಮಗೆ.
ಕಟ್ಪಾಡಿಗೆ ಹೋಗಿ ಶ್ರೀಯುತ ಮಹೇಶ್ ಶೆಣೈ ಅವರಿಗೆ ಸಿಕ್ಕಿದೆ. ಅವರ ವನವನ್ನು, ಗಣಪತಿ ವನವನ್ನು ವೀಕ್ಷಿಸಿ ಅವರಿಂದ ಕೆಲವು ನಾಲೆಜ್ ಪಡ್ಕೊಂಡದ್ದು ಹಾಗೂ ಅವರು ಇವತ್ತು ಬಂದು ನನಗೆ ಈ ಜಾಗದಲ್ಲಿ ಮಿಯಾವಾಕಿ ವನವನ್ನು ಹೇಗೆ ಮಾಡುವುದು ಅಂತ ನನಗೆ ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಅವರಿಗೆ ತುಂಬ ಧನ್ಯವಾದಗಳು.
ಸೊ ಆತ್ಮೀಯರೇ, ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಬಂದಂತಹ ಮೆಸೇಜ್ ನೋಡಿ ಆಲ್ಫ್ರೆಡ್ ಅವರು ನನ್ನನ್ನು ಸಂಪರ್ಕ ಮಾಡಿ ಸೊ ಮಿಯಾವಾಕಿ ವನ, ನಮ್ಮ ಗಣಪತಿ ವನವನ್ನು ಸಂದರ್ಶನ ಮಾಡಿ ಬಹಳ ಸ್ಫೂರ್ತಿಯಲ್ಲಿ ಈಗ ಕೆಲಸ ಮಾಡ್ತಾ ಇದ್ದಾರೆ. ಸೊ ತಮ್ಮ ಈ ಪರಿಸರವನ್ನು ಉಳಿಸುವಂತಹ ಮಿಯಾವಾಕಿ ವನದ ಈ ವಿಡಿಯೋವನ್ನು ತಾವು ಇತರರೊಂದಿಗೆ ಹಂಚಿಕೊಳ್ಳಿ. ಇದನ್ನು ನೋಡಿ ಇತರರಿಗೂ ಒಂದು ಸ್ಫೂರ್ತಿ ಸಿಕ್ಕಿ ಅವರು ಕೂಡ ಒಂದು ಮಿಯಾವಾಕಿ ವನ ಮಾಡಿ ಪರಿಸರವನ್ನು ಉಳಿಸುವಂತಹ ನಮ್ಮ ಈ ಮಿರಾಕಲ್ ಫಾರೆಸ್ಟ್ ಚಾಲೆಂಜಿಗೆ, ಅಭಿಯಾನಕ್ಕೆ ತಮ್ಮ ಸಹಕಾರ ಸಿಗಲಿ ಅಂತ ಕೇಳ್ತಾ ಇದ್ದೇನೆ. ಧನ್ಯವಾದಗಳು. Thank you so much.